ಅಲ್ಲಿ ಏನು ನಡೀತಾ ಇದೆ? ದೈವ ಕಟ್ಟುವ ನಾನು ಇವತ್ತಿಗೂ ಕೂಡ ಅಷ್ಟೇ, ಆ ದೈವ ಕಟ್ಟುವಂಥ ಜನಾಂಗದವ್ರನ್ನ ಗುಡಿ ಒಳಗಡೆ ಸೇರಿಸಲ್ಲ, ಗೊತ್ತಾ ನಿಮಗೆ? ಅಸ್ಪೃಶ್ಯತೆ ನೋಡ್ತಾರೆ, ಅದನ್ನು ಪ್ರಶ್ನೆ ಮಾಡಿ. ದೈವದ ಒಂದು ಆರಾಧನೆ ಭೂತಕೋಲ ಮಾಡಿದಾಗ ಕೊನೆಗೆ ಅವ್ರು ಏನು ಮಾಡ್ತಾರೆ ಗೊತ್ತಾ? ಒಂದೊಂದು ವರ್ಗದ ಒಂದೊಂದು ಜಾತಿಯವ್ರನ್ನ ಕರೆದು ಅಲ್ಲಿ ಗೌರವ ಕೊಡ್ತಾರೆ. ಒಂದು ಕಮ್ಯುನಿಟಿ ಇವನಿಗೆ ಶ್ರೇಷ್ಠ ಕಮ್ಯುನಿಟಿ, ಇವನಿಗೆ ಮೊದಲ ಗೌರವ, ಇವನು ಸೆಕೆಂಡ್ ಕಮ್ಯುನಿಟಿ, ಇವನಿಗೆ ಎರಡನೇ ಜಾತಿ, ಇವನಿಗೆ ಈ ಗೌರವ. ನಮ್ಮ ಮೊನ್ನೆ ನಾನು ನಾನು ಕೋಲ ಮಾಡಿದಾಗ ಒಂದೊಂದು ಜಾತಿಯವ್ರನ್ನ ಕರೆದ್ರು. ಒಂದು ಜಾತಿ ಆಯಿತು, ಇನ್ನೊಂದು ಜಾತಿ ಆಯಿತು. ಆ ಜಾತಿಯವ್ರು ನನ್ನ ಫ್ರೆಂಡ್ಸ್ ಆಗಿದ್ರು. ನನ್ನ ಪ್ರೊಡ್ಯೂಸರ್ ತ್ರಿವಿಕ್ರಮ್ ಕೇಳಿದ್ರು, ನನ್ನ ನನ್ನ ಲಿಸ್ಟಲ್ಲಿ ನನ್ನ ಹೆಸರು ಇಲ್ವಾ ಅಂತ. ಪಾಪ ನೋಡಿ, ಇನ್ನೂ ಆ ಜಾತಿ ಪದ್ಧತಿ ಯಾವುದೋ ಭೂ ಭೂತಾಳ ಪಾಂಡ್ಯ ಮಾಡಿದ ಕಟ್ಟರು. ಇದು ಏನು ನಮ್ಮ ಭೂತಕೋಲ ಇದೆ, ಅದು ಭೂತಾಳ ಪಾಂಡ್ಯ ಅಂತ ಒಬ್ಬ ಇದ್ದ ಬಹಳ ಹಿಂದೆ, ಬಹಳ ಹಿಂದೆ. ಈ ಭೂತದ ಕಲ್ಪನೆ ಬಹಳ ಹಿಂದೆ ಹೋಗ್ಬೇಕದು. ಅವನು ಮಾಡಿದ ಕಟ್ಟಳೆ, ಅವನು ಮಕ್ಕಳ ಕಟ್ಟನ್ನು ತೆಗೆದು ಹಳೆಯ ಕಟ್ಟಾಗಿ ನಮಗೆ ಸ ನಾವು ನಮಗೂ ಈಗ ಅಷ್ಟೇ, ನಮ್ಮ ನಮ್ಮ ಕಟ್ಟೇನು ನಮಗೆ ತಂದೆಯಿಂದ ಬರೋದಕ್ಕಿಂತ ನಮ್ಮ ತಾಯಿದು ನಮಗೆ ಕಂಟಿನ್ಯೂ ಆಗುತ್ತೆ. ಹಕ್ಕುಗಳಾಗಲಿ, ಅದಕ್ಕೆ ಸಂಬಂಧಪಟ್ಟ ಏನೇ ಒಂದು ನಮ್ಮ ರೆಸ್ಪಾನ್ಸಿಬಿಲಿಟಿಗಳಾಗಲಿ ತಾಯಿದು ಬರುತ್ತೆ ನಮಗೆ. ನಮ್ಮ ಗೋತ್ರಗಳು ಅಷ್ಟೇ ತಾಯಿಗೆ ಜೋಡಣೆ ಆಗುತ್ತೆ. ಇಲ್ಲಿ ಹೆಚ್ಚಿನ ಕಡೆ ಈ ಕಡೆ ಎಲ್ಲ ನಮ್ಮ ನಿಮ್ಮ ಕಡೆ ಎಲ್ಲ ಮಕ್ಕಳ ಕಟ್ಟಿರ್ಬೋದು, ನಮ್ಮ ಕಡೆ ಹಳೆಯ ಕಟ್ಟು. ಅದನ್ನು ಶುರು ಮಾಡಿದ ಭೂತಾಳ ಪಾಂಡ್ಯ. You study Bhutala ಪಾಂಡ್ಯನ ಕಲ್ಚರ್ ಏನು ಅಂತ. ಈಗಿರುವ ನಾವು ದೈವಗಳ ಬಗ್ಗೆ ಹೇಳ್ತೀವಲ್ಲ, ಅದು ಭೂತಾಳ ಪಾಂಡ್ಯನ ವಂಶಸ್ಥರು ಏಳು ಜನ ಇದ್ದಾರೆ. ಭೂತಾಳ ಪಾಂಡ್ಯನ ಒಬ್ಬ ಅಳಿಯ ಇದ್ದ, ಆ ಅಳಿಯನ ಸೊಸೆ ಹಳ್ಳಿ ಅಂತ ಅವಳ ಹೆಸರು. ಅವಳಿಗೆ ಮಕ್ಕಳಾಗಲಿ, ಅವಳ ಅವಳ ಏಳು ಮಕ್ಕಳು, ಅವರೆಲ್ಲ ರಾಜನ್ ದೈವ ಆಗಿದ್ದಾರೆ. ಏನು ನಾವು ಮಲರಾಯ ನೋಡ್ತೇವೆ, ಜಾರಂದಾಯ ನೋಡ್ತೇವೆ, ಕಕ್ಕಿಂದಾಯ ನೋಡ್ತೇವೆ, ದುರ್ಗಲಾಯ ನೋಡ್ತೇವೆ, ಮಡಲಿಂದ ಭಾಳಷ್ಟು ಏಳು ಜನ ಇದ್ದಾರೆ. ಅವರೆಲ್ಲ ರಾಜನ್ ದೈವ ಅಂತ. ನೀವು ಅದರ ಬಗ್ಗೆ ಕಲಿಬೇಕು. ಅಫ್ಕೋರ್ಸ್ ನಮ್ಮ ಭಾಗದಲ್ಲಿ ಏನಾಗಿದೆ ಅಂದರೆ ನನಗೆ ಅನಿಸುತ್ತೆ, ಮಂಗಳೂರಿನಲ್ಲಿ ಅಥವಾ ನಮ್ಮ ಕರಾವಳಿ ತೀರದಲ್ಲಿ ಈ ದೈವಾರಾಧನೆ ಬಗ್ಗೆ ಒಂದು ಒಳ್ಳೆ ರೀತಿಯಾದ ಒಂದು ಮ್ಯೂಸಿಯಂ ಆಗಲಿ, ಆ ಒಂದು ಲೈಬ್ರರಿ ಆಗಲಿ, ಅದರ ಬಗ್ಗೆ ಸ್ಟಡಿ ಮಾಡುವಂಥದ್ದು. ಈಗ ತುಳು ಅಕಾಡೆಮಿ ಮಾಡ್ತಾ ಇದೆ. ತುಳು ಸಾಹಿತ್ಯ ಅಕಾಡೆಮಿಯಲ್ಲಿ ಬರೀ ಬೇಜಾನ ಪುಸ್ತಕಗಳು ಸಿಗುತ್ತೆ. ನಮ್ಮಲ್ಲಿ ಬೇರೆ ಬೇರೆ ಪ್ರಕಾರದ ಜನಪದ ಕಲೆಗಳಿದೆ. ಯಕ್ಷಗಾನ, ಭೂತದ ಕೋಲ, ಆಟಿ ಕಳಂಜ, ಸೋಣದ ಮದಿಮಲ್, ಭಾಳಷ್ಟು ಕಲೆಗಳಿದೆ. ಪಾಣರ ನರ್ತನ, ಅದಕ್ಕೆ ಬೇಕಾದಂಥ ಮ್ಯೂಸಿಯಂಗಳಾಗಲಿಲ್ಲ. ಆ ಸ್ಟಡಿಗಳಾದರೆ ಬಹುಶಃ ಈ ಥರದ ಒಂದು ಕನ್ಫ್ಯೂಷನ್ ಎಲ್ಲ ಹೋಗುತ್ತೆ ಅಂತ ನನ್ನ ಭಾವನೆ.
ಸರ್, ನಮ್ಮ ಪ್ರಶ್ನೆ ಏನು ಅಂದರೆ, ಮೊನ್ನೆ ಋಷಭ್ ಸರ್ ಆಯ್ತಲ್ಲ ಏನು ಕೋಲ, ಅವರು ದೈವ ನರ್ತಕರು ಆ ಥರ ತೊಡೆ ಬಿಟ್ಟು ಕೂತ್ಕೊಂಡು ಇಟ್ಕೊಳ್ಳಲ್ಲ, ಇದು ಕೈಯೆಲ್ಲ ಇಟ್ಕೊಳ್ಳಲ್ಲ, ಅದಕ್ಕೆ ಅಂತ ವೇಷ ಅಂತ ಅವಾಗ ಅವಾಗ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ.
ಈಗ ಅದು ಆ ಮುಖಕ್ಕೆ ಆ ಏನು ಬಣ್ಣ ಹಾಕ್ತಾರಲ್ಲ, ಅದಕ್ಕಿಂತ ಮುಂಚೆ ಒಂದು ಎಣ್ಣೆ ಕಟ್ಟುವ ಒಂದು ಎಣ್ಣೆ ತೆಗೆದುಕೊಳ್ಳುವ ಪ್ರಕ್ರಿಯೆ ಇರುತ್ತೆ, ಆಯಿತಾ? ಈ ನಾನೇ ಈ ದೈವದ ಕೋಲವನ್ನು ಬಹುಶಃ ನನಗೆ ಬುದ್ಧಿ ತಿಳಿದೇನೆ, ಬಹುಶಃ ನಾನೊಂದು ಫಸ್ಟ್ ಸ್ಟ್ಯಾಂಡರ್ಡಿಂದ ನೋಡ್ತಾನೆ ಇದ್ದೇನೆ. ನಾನು ನಲ್ವತ್ತು ವರ್ಷದಿಂದ ಭೂತಾರಾಧನೆ, ಭೂತದ ದೈವ ಕೋಲ ನೇಮೋತ್ಸವ ಎಲ್ಲ ನೋಡ್ತಾ ಇದ್ದೇನೆ, ಭಾಳ ಹತ್ತಿರದ ನೋಡ್ತಾ ಇದ್ದೇನೆ. ನನಗೆ ಭಾಳ ಕ್ಯೂರಿಯಾಸಿಟಿ ಅದರ ಮೇಲೆ, ಅದು ಆ ವೇಷ ಹೇಗೆ ಕಟ್ತಾರೆ ಆ ಥರ ಎಲ್ಲ. ಈ ಎಣ್ಣೆ ಕಟ್ಟುವ ಮುಂಚೆ ಎಣ್ಣೆ ಹಾಕುವಾಗಲೂ ಕೂಡ ಅವನಿಗೆ ಮೈಲೆ ಬರುತ್ತೆ. ಅವನೊಂದು ಸಣ್ಣ ತೆಂಬರೆ ಬ್ಯಾಂಡ್ ಡ್ರಮ್ಸ್ ಇರುತ್ತಲ್ಲ, ಇದಕ್ಕೆ ನಾವು ಹೇಳ್ತೀವಿ ತೆಂಬರೆ ಅಂತ ಹೇಳ್ತಾರೆ. ಅದನ್ನು ಬಡ್ಕೊಂಡು ಆ ಭೂತದ ಹಾಡುಗಳನ್ನು ಹೇಳ್ತಾರೆ. ಅದು ಭೂತದ ಹಾಡಂದರೆ ಅದು ಪಾಡ್ದನ ಅಂತ ಹೇಳ್ತೀವಿ. ಆದರೆ ಅವರ ಕತೆ ಇರುತ್ತೆ, ಆ ದೈವ ಎಲ್ಲಿಂದ ಬಂದಿರೋದು, ಅವರ ತಾಯಿ ತಂದೆ ಏನು, ಅವ್ನು ಮಾಡಿರೋ ಕೆಲಸ ಏನು, ಜೀವಿತಾವಧಿಯಲ್ಲಿ ಏನು ಮಾಡಿರ್ತಾನೆ, ಅಪ್ ಟು ಅವನ ಜೀವನದ ಅವಧಿ ಮುಗಿಯೋ ತನಕ ಆ ಕತೆಗಳು, ಅದು ಕಲ್ಪಿತವೋ ಅಥವಾ ಜನಜನಿತವಾಗಿ ಬಂದಿರೋದು ಅಥವಾ ಸತ್ಯನೋ, ಅದ್ರ ಬಗ್ಗೆ ಭಾಳಷ್ಟು ಜಿಜ್ಞಾಸೆಗಳಿದೆ. ಫೈನ್, ಬಟ್ ಅವರು ಅದು ಪಾಡ್ದನ ವರ್ಷಾಂತ ಕಾಲ ಭಾಳ ವರ್ಷಗಳೇ ನಡೀತಾ ಇದೆ. ನೀವು ಅದರ ಬಗ್ಗೆ ಕೂಡ ಭಾಳ ಸ್ಟಡಿ ಇದೆ. ಬಟ್ ಆ ಪಾಡ್ದನಗಳನ್ನೇ ನಾವು ಅಲ್ಟಿಮೇಟ್ ಅದರದ್ದು ಆಧಾರ ಅಂತ ತಗೊಳ್ಳಿಕ್ಕೆ ಆಗೋದಿಲ್ಲ. ಆ ಪಾಡ್ದನಗಳು ಹೇಳೋ ಟೈಮಲ್ಲಿ ಅವನು ಎಣ್ಣೆ ತಗೊಳ್ತಾನೆ. ಅಂದರೆ ಎಣ್ಣೆ ತಗೊಂಡು ಫಸ್ಟ್ ಆ ಎಣ್ಣೆಯಲ್ಲಿ ಅವನು ವೇಷ ಹಾಕ್ತಾನೆ, ಆ ಎಣ್ಣೆ ತಲೆಗೆ ಹಾಕ್ತಾನೆ. ಆ ಏನು ಎಲ್ಲೋ ಹಾಕ್ತೆ, ಎಲ್ಲೋ ನಾವು ಪೌಡ್ರ್ ಕಲ ಮಿಕ್ಸ್ ಮಾಡ್ತೀವಲ್ಲ, ಅದಕ್ಕೆ ಇದೇ ಎಣ್ಣೆ ತಗೊಳ್ತಾರೆ. ಆ ಎಣ್ಣೆ ತಗೊಂಡು ತಗೊಳ್ಳುವಂಥ ಪ್ರಕ್ರಿಯೆಯಲ್ಲಿ ಕೂಡ ದ ದೈವಗಳು ಮೈ ಮೇಲೆ ಬರುತ್ತೆ, ಆವಾಹನೆ ಆಗುತ್ತೆ ಅವನಿಗೆ. ಕೆಲವು ನೀವು ಕೊರಗಜ್ಜನ್ನು ಮೊನ್ನೆ ನೋಡಿರ್ಬೋದು ಎಲ್ಲರೂ, ಇಷ್ಟು ನೀವೆಲ್ಲರೂ ಕೊರಗಜ್ಜೆ ಬಂದಿರ್ಬೋದು ಅಂದ್ಕೊಳ್ತೀನಿ ಮಂಗಳೂರು ನಾವು ಮಾಡಿದಾಗ. ಅದು ಸ್ವಲ್ಪ ಮೈಲ್ಡ್ ದೈವ, ಅದೇನು ಬಹಳ ಆವೇಶ ಭರಿತವಾಗಿ ಮಾಡಲ್ಲ. ಕೆಲವು ದೈವಗಳು ಬಹಳಷ್ಟು ಪವರ್ಫುಲ್ ಆಗಿರುತ್ತೆ, ಬಹಳ ವೆರಿ ಫೆರೋ ಫೆರೋಷಿಯಸ್. ನಮ್ಮ ಕಡೆ ಗುಳಿಗ, ಗುಳಿಗನಲ್ಲೂ ಮತ್ತಷ್ಟು ಪ್ರ ಪ್ರಭೇದಗಳಿದೆ. ರಾವು ಗುಳಿಗ, ಸಂಕಲೆ ಗುಳಿಗ, ಸುಬ್ಬಿ ಗುಳಿಗ ಅಂತ ಭಾಳಷ್ಟು ವಿಧಗಳಿದೆ. ಈಗ ನೀವು ಆದಿಶಕ್ತಿ ಅಂತ ಹೇಳಿದರೆ ಮತ್ತೆ ಒಂದಷ್ಟು ಅದರಲ್ಲಿ ಪ್ರಭೇದ ಇರೋ ಥರ, ಇಲ್ಲಿ ಗಳಿ ಗುಳಿಗನಲ್ಲಿ ಬೇರೆಷ್ಟು ಪ್ರ ಪ್ರಭೇದಗಳು. ಪಂಜುರ್ಲಿ, ಆ ಪಂಜುರ್ಲಿ ಅಷ್ಟು ಭಾಳ ಫೆರೋಷಿಯಸ್ ದೈವ. ಅವುಗಳೆಲ್ಲ ಎಣ್ಣೆ ತಗೋ ತಗೊಳ್ಳು ತೆಗೆದುಕೊಳ್ಳುವಂಥ ಕ್ರಿಯೆಯಲ್ಲಿ ಕೂಡ ಅವುಗಳ ಮೈ ಮೇಲೆ ದೈವ ಬಂದು ಅದು ಆವೇಶಭರಿತವಾಗಿ ಹಾರಾಡುತ್ತೆ, ಆಡುತ್ತೆ ಆಡುತ್ತೆ. ಆ ಟೈಮಲ್ಲಿ ಕೂಡ ದೈವಕ್ಕೆ ಆ ಕೋಲ ಯಾರು ಕೊಡ್ತಾನೆ, ಅವನ ಹತ್ರ ಅವನನ್ನು ಅಪ್ಕೊಂಡು ತಪ್ಕೊಂಡು ಅವನ ಮಡಿಯಲ್ಲಿ ಅದು ಇರುತ್ತೆ. ಸೊ ಪ್ಲೀಸ್ ನೀವು ಈ ಥರ ಮಾಡಿದ್ರೆ ನನಗೆ ಕಂಟಿನ್ಯೂ ಮಾಡುವೆ. ಹಾಂ,
ಹಾಂ
ಒಂದು ಸೀರಿಯಸ್ ಇಶ್ಯೂ ನಾವು ಮಾಡ್ತಾ ಇದ್ದೆ ಮಾತಾಡ್ತಾ ಇದ್ದಲ್ಲ.
ಹಾಂ ತೋರಿಸಿ.
ಹಾಂ, ತುಂಬ ಆಟ ಆಡ್ತಾ ಇದ್ದೆ, ನನಗೆ ತುಂಬ ಡಿಸ್ಟರ್ಬ್ ಆಗ್ತಾ ಇತ್ತು. ಓಕೆ, ಹಾಂ.
ಓಕೆ, ಕಂಟಿನ್ಯೂ ಮಾಡಿ.
ಸೊ ಈ ಥರ ದೈವ ತನಗೆ ಯಾರು ಕೋಲ ಕೊಡ್ತಾರೆ ಅವರನ್ನು ಅಪ್ಕೊಳ್ಳುವಂಥದ್ದು, ಅಥವಾ ಅವ್ರ ಹತ್ರ ಹೋಗಿ ನಾವು ಕಾಲಿಗೊಂದು ಗಗ್ಗರ ಅಂತ ಕಟ್ಕೊಳ್ತಾರೆ ದ ದೈವದ ನರ್ತನದವರು, ಅದು ಭಾಳ ಭಾರ ಇರುತ್ತೆ, ಅದನ್ನು ಹೊಡ್ಕೊಳ್ತಾರೆ ಎದೆಗೆ, ಇಲ್ಲ ಬೆಂಕಿ ಹಚ್ಕೋತಾರೆ. ಯಾರು ನನಗೆ ಕೋಲ ಕೊಡ್ತಾರೆ ಅಂತ ಹೇಳುವಾಗ ಅಬ್ವಿಯಸ್ಲಿ ಅಲ್ಲ, ಈಗ ನಿಮಗೆ ಫೇವರ್ ಮಾಡುವಂಥ ಯಾರು ಇದ್ದರೆ ನಾವು ಅವರಿಗೆ ನಾವು thanks ಇರ್ತೇವೆ. ಅದು ದೈವ ಕೂಡ, ದೈವ ಆ ಮೈ ಮೇಲೆ ಬರುವಾಗ ಅದು ಪಂಜುರ್ಲಿ ಅಥವಾ ಇನ್ನೊಂದು ದೈವ ಬಂದಿರುತ್ತೋ ಆವಾಹನೆ ಪೂರ್ತಿ ಆಗಿರುತ್ತೋ ಗೊತ್ತಿಲ್ಲ, ಬಟ್ ಅವನು ಭಾವತೀವ್ರತೆಗೊಳಗಾಗಿರ್ತಾನೆ, ಅವನು ಟ್ರಾನ್ಸ್ ಸ್ಟೇಜಿಗೆ ಹೋಗಿರ್ತಾನೆ. ನೀವಷ್ಟೇ ಈಗ ನಾವು ಮಾತಾಡ್ತಾ ಇರುವಾಗ ಅದು ಯಾವುದೊಂದು ಕೆಲಸ ಮಾಡಿದಾಗ ಯಾರೋ ಡಿಸ್ಟರ್ಬ್ ಮಾಡಿದಾಗ ನಮಗೆ ಏನೋ ಮಾತಾಡೋದು ನಮಗೆ ಡಿಸ್ಟರ್ಬ್ ಆಗುತ್ತೆ ಅಲ್ವಾ? Because ಆ ಭಾ ಅದು ನಾವು ಭಾವತೀವ್ರತೆಗೊಳಗಾಗಿರ್ತೇವೆ, ನಾವು ಕೆಲಸದಲ್ಲಿ ಅಷ್ಟು ಇನ್ವಾಲ್ವ್ಮೆಂಟ್ ಆಗಿರ್ತೇವೆ, ಯಾರೋ ಡಿಸ್ಟರ್ಬ್ ಮಾಡಿದಾಗ ನಮಗೆ ಅದು ಇರಿಟೇಟ್ ಆಗುತ್ತೆ. ಇಲ್ಲೂ ಕೂಡ ಅಷ್ಟೇ. ಅಥವಾ ಅವನ ಕೆಲಸ ಏನು, ಆ ದೈವನರ್ತಕ ಅಥವಾ ನಲಿಕೆಯವರು ಅಂತ ಹೇಳ್ತೇವೆ ನಾವು, ಅವನ ಕೆಲಸ ಏನು, ಅದ್ಭುತ ರೀತಿಯಲ್ಲಿ ಪ್ರದರ್ಶನ ಮಾಡೋದು. ಅವನು ದ ದೈವಕ್ಕೆ ತ ಅವನು ಚಾಕ್ರಿಯ ಅಂತ ಹೇಳ್ತಾನೆ, ದೈವದ ಕೆಲಸ ಮಾಡು ಅಂತ ಹೇಳ್ತಾನೆ. ಅವನ ಕೆಲಸದವನು ಪರಿಪೂರ್ಣತೆ ಸಾಧಿಸಬೇಕಾದ್ರೆ ಅವನು ಟ್ರಾನ್ಸ್ ಸ್ಟೇಜ್ಗೆ ಹೋಗ್ತಾನೆ. This trans stage ಏನು ಬ ದೈವಾರಾಧನೆ ಕಲ್ಪನೆ ಇರೋದು ಶಮನಿಸಮ್, ಅದು ಸೈಬೀರಿಯಾ ದೇಶದಿಂದ ಆರಂಭವಾಗಿರೋದು, ನಮ್ಮ ಕರಾವಳಿಯಲ್ಲಿ ಆರಂಭವಾಗಿರೋದಲ್ಲ. Siberia, Norway, Mexico, African country ಇಲ್ಲೆಲ್ಲ ಶಮನಿಸಮ್ ರೀತಿಯಲ್ಲಿ ದೈವಾರಾಧನೆ ರೀತಿಯಲ್ಲಿ ಯಾವುದೋ ಒಂದು ಶಕ್ತಿಗಳು ಮೈ ಮೇಲೆ ಆವಾಹನೆ ಆಗಿ ಅವನು ಭೂತ ಮತ್ತು ಭವಿಷ್ಯತ್ತಿನ ವಿಚಾರವನ್ನು ಹೇಳ್ತಾನೆ ಟ್ರಾನ್ಸ್ ಸ್ಟೇಜಲ್ಲಿ. ಹೆಚ್ಚಿನ ಬ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಸತ್ಯ ಆಗಿರುತ್ತೆ ಅವನು ಹೇಳುವಂಥದ್ದು, ಹಂಡ್ರೆಡ್ ಪರ್ಸೆಂಟ್ ಅಲ್ಲದಿದ್ದರು. ಸೊ ಅದೇ ಭೂತ ಭೂತನರ್ತನ ಸಮಾಜದಲ್ಲಿ ಅದೇ ಆಗ್ ಆಗ್ತಾ ಇದೆ. ಅವರು ಭಾವತೀವ್ರತೆಗೊಳಗಾಗಿ, ಅವರು ಭಾವಾವೇಶಕ್ಕೊಳಗಾಗಿ ಅಲ್ಲಿ ಕುಣಿತಾರೆ, ನರ್ತನ ಮಾಡ್ತಾರೆ. ಆ ನರ್ತನ ಸಮಯದಲ್ಲಿ ಏನು ಮಾಡ್ತಾರೆ ಅವರು, ಓ ತನಗೆ ಇವನ ಕೋಲ ಕೊಟ್ಟದ್ದು, ಇವನ ಹರಕೆ ಕೊಟ್ಟದ, ಅವನು ಅಪ್ಕೊಳ್ತದೆ. ಕಲ್ಲಿನ ಮೂರ್ತಿ ಅಪ್ಕೊಳ್ಳಿಕ್ಕೆ ಆಗುದಿಲ್ಲ, ಮನುಷ್ಯ ತಾನೇ, ಅವನು ಪ್ರಕಟ ಮಾಡ್ತಾನೆ. ಆ ಪ್ರಕಟ ಮಾಡಿದ್ರೆ ಏನು ತಪ್ಪಿಲ್ಲ ತಾನೇ. ಈಗ ನೀವು ಯಾರಿಗೋ ಒಂದು ಕೋಲ ಕೊಡ್ತೀರಿ ಅಂತ ಹೇಳುವಾಗ ದೈವ ನಿಮ್ಗೆ ಆಶೀರ್ವದಿಸಬೇಕಲ್ಲ, ಆ ದೈವ ನರ್ತನ ಮಾಡಿದವನು ಅದನ್ನು ತೋರಿಸ್ತಾನಷ್ಟೇ. ಅದು ಯಾಕೆ ತಪ್ಪಾಗುತ್ತೆ? ಯಾಕೆ ಮಡಿಲಲ್ಲಿ ಅವನು ಇರಬಾರ್ದು?
ಸರ್, ಇದು ಅಪ್ಕೊಳ್ಳೋ ಓಕೆ, ಬಟ್ ಮಡಿಲಲ್ಲಿ ಮಲ್ಕೊಳ್ಳೋ ಬಗ್ಗೆ ಪ್ರಶ್ನೆ.
ಮಾಡ್ತಾರೆ, ಏನ್ ಗೊತ್ತಾ?
ಮಡಿಲಲ್ಲಿ ಇಷ್ಟವರೆಗೆ ಯಾವುದೇ ಮಾಡಿಲ್ಲ, ಮಾಡಿದ್ದಾರೆ ಅನ್ನೋದು.
ಖಂಡಿತ ನಾನು ನೋಡಿದ್ದೇನೆ. ಇಲ್ಲ ಸರ್, ನಾನು ನಾನೇ ನೋಡಿದ್ದೇನೆ ಸರ್. ನಾನು ಹೇಳಿ ನಾಗರಾಜ್ ಶೆಟ್ಟರು ಮಿನಿಸ್ಟರ್ ಇದ್ರಲ್ಲ, ನಾನು ಅವ್ರ ಹೆಸರು ಹೇಳ್ಕೊಂಡ್ರೆ ಮಿನಿಸ್ಟರ್ ಇದ್ದಾಗ ಅವರು ಒಂದು ಕಡೆ ಕೋಲ ಕೊಡ್ತಾರೆ ಬಿಜಯ್ ಅಂತ ಭಾಗದಲ್ಲಿ. ಆ ದೈವ ಬಂದು ಅವ್ರನ್ನ ತಪ್ಕೊಳ್ಳುತ್ತೆ, ಅಲ್ಲೇ ಬಂದು ಹೀಗೆ ತಲೆ ಇಟ್ಟಿರುತ್ತೆ, ಏನು ತಪ್ಪಿಲ್ಲ. ನಾನೇ ಭಾಳಷ್ಟು ಜನ ನೋಡಿದ್ದೇನೆ.
ಸರ್, ದಿನಕ್ಕೆ ಒಂದೇ ಸಲ ಬರುತ್ತೆ, ದೈವ ಒಂದೇ ಸಲ ಬರುತ್ತೆ ಅನ್ನೋದು ಒಂದು. ಬಟ್ ಅವರು ಮಡ್ಲಲ್ಲಿ ಮಲ್ಕೊಂಡಿದ್ರು, ಬೆಳಿಗ್ಗೆ ಒಂದ್ಸಲಿ ಬಂದು ಮತ್ತೆ ಮಧ್ಯಾಹ್ನ ಬಂದಿದೆ ಅಂತ ಹೇಳಿ.
ಅಲ್ಲ, ಹಾಗಲ್ಲ, ಅದು it's it's a process. Normally ನಾವೇನು ಫಿಲ್ಮಲ್ಲಿ ಇಂಟರ್ವೆಲ್ ಕೊಡ್ತೇವಲ್ಲ, ಅಲ್ಲೂ ಕೂಡ ಅವ್ರಿಗೆ ಡಿಫ್ರೆಂಟ್ ಇಂಟರ್ವೆಲ್ಸಲ್ಲಿ ಇರುತ್ತೆ. ಹಾಂ, ಇರುತ್ತೆ. ಈಗ ಅವನು ಒಮ್ಮೆ ವೇಷ ಹಾಕಿದಾಗ ಕೊಡ್ತಾನೆ, ವೇಷ ಹಾಕುವ ಮುಂಚೆ ಎಣ್ಣೆ ತೆಗೆದುಕೊಳ್ಳುವಂಥ ಪ್ರಕ್ರಿಯೆಯಲ್ಲಿ ಕೂಡ ತಗ ಮಾಡ್ತಾನೆ. ಎಣ್ಣೆ ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ ಕೂಡ.
ಮುಕ್ಕಾಲು ಮೂಜಿಗಳಿಗೆ ಅಂತ ಹೇಳ್ತಾರೆ.
ಹೌದು, ಮುಕ್ಕಾಲು ಮೂಜಿಗಳಿಗೆ. ಮುಕ್ಕಾಲು ಮೂಜುಗಳಿಗೆ ಅಂದರೆ ಸೇ ಅದೊಂದು ಅದೊಂದು ಮಾತಷ್ಟೇ. It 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 is not exactly what it is. ನೀವು ಡೆಫಿನೇಷನ್ ಕೊಡೋಕ್ಕಾಗಲ್ಲ. ಮುಕ್ಕಾಲು ಮೂಜುಗಳಿಗೆ ತುಳು ವರ್ಡ್ ಅದು. ಆ ಸಮಯದಲ್ಲಿ ಒಂದು ಕೆಲವು ಗಳಿಗೆ, ಕೆಲವು ಕ್ಷಣಗಳಷ್ಟೇ ಟೈಮಲ್ಲಿ ಅವನು ವೈಬ್ರೇಷನ್ ಆಗುತ್ತೆ. ನೀವು ಕೂಡ ಅದನ್ನು ಪ್ರಾಕ್ಟೀಸ್ ಮಾಡಿದರೆ ನೀವು ಕೂಡ ಪ್ರಾಕ್ಟೀಸ್ ಮಾಡಿದರೆ ಆ ಸ್ಥಿತಿಗೆ ಹೋಗ್ಬೋದು. ನಾವೇನು ಸಮಾಧಿ ಸ್ಥಿತಿಗೆ ಹೋಗ್ತೇವಲ್ಲ, it's A practice. ಅವನೇನು ಅಲ್ಲಿ ಬಂದ ಕೂಡಲೇ ನರ್ತನ ಶುರು ಮಾಡಲ್ಲ, ಅವನು ಎಷ್ಟೋ ದಿನ ರಿಹರ್ಸಲ್ ಮಾಡಿರ್ತಾನೆ. ಅವನು ಹಿರಿಯರ ಹತ್ರ ಆ ಕಟ್ಟಳೆಗಳನ್ನು, ಆ ಸಂಪ್ರದಾಯಗಳನ್ನು ಅವನು ಕಲ್ತುಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ ರಿಹರ್ಸ್ ಮಾಡಿ ಬಂದು ಆ ಅದರ ಮುಂದೆ ನಿಂತಾಗ ಆ ಮೇ ಬಿ ಆ ಶಕ್ತಿ ಅವನಲ್ಲಿ ಆಹ್ವಾನ ಆಗುತ್ತೆ. ಬಟ್ ಅದು ಅವನಿಗಷ್ಟೇ ಗೊತ್ತು. ನಾವು ನಾವೇನು ಎಕ್ಸ್ಪ್ರೆಸ್ ಮಾಡ್ಬೋದು, we can express only our no ಭಕ್ತಿ. ಭಕ್ತಿ ಅಷ್ಟೇ ಎಕ್ಸ್ಪ್ರೆಸ್ ಮಾಡ್ಬೋದು. ಅದು ಸತ್ಯನೋ ಸುಳ್ಳು ಅವನಿಗಷ್ಟೇ ಗೊತ್ತು, ಬಟ್ ನಂಬಿದಂಥ ಭಕ್ತರಿಗೆ ಗೊತ್ತು ಅವರ ಆಸೆ ಈಡೇರಿದಾಗ. ಬಟ್ ನೀವು ಹೇಳೋ ಥರ ಆ ಮಡಿಲಲ್ಲಿ ತಲೆ ಇಟ್ಕೊಳ್ಳೋದು, because ನಾನು ನಿನ್ನ ನೋಡ್ಕೊಳ್ತೇನೆ, ನಿನ್ನ ರಕ್ಷಣೆಗೆ ನಾನಿದ್ದೇನೆ. ಖಂಡಿ ಅದು ನಾವು ಹೇಳ್ತೇವೆ, ನಮ್ಮ ದೈವಗಳು ನಮ್ಮ ನಮ್ಮ ತಾಯಿ ತಂದೆ ರೀತಿಯಲ್ಲಿ ನಮ್ಮನ್ನು ಸಲಹುತ್ತೆ ಅಂತ ಹೇಳ್ತಾರೆ. ಈಗ ರಿಷಬ್ಬಿಗೆ ಬಂದಿರೋ ಕಮೆಂಟ್ಸ್ ನೋಡಿದ್ದೀರಾ ನೀವು? ಅವರ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ನನ್ನ ನನ್ನ ಕೊರಗಜ್ಜನ ಯೂಟ್ಯೂಬ್ ಸಾಂಗಿನ ಕಮೆಂಟ್ ಕೂಡ ಹೆಚ್ಚಿನ ಇದರಲ್ಲಿ ರಿಷಬ್ನ ವಿರುದ್ಧವಾಗಿ ಕಮೆಂಟ್ ಹಾಕ್ತಾ ಇದ್ದಾರೆ. ಆಫ್ಕೋರ್ಸ್ ಒಂದು ತಾಯಿಯಾಗಿ ಅವರಿಗೆ ನೋವಾಗಲ್ವಾ? ಈಗ ದೈವವನ್ನು ನಾವು ತಾಯಿ ಅಥವಾ ತಂದೆ ಸ್ಥಾನದಲ್ಲಿ ನೋಡುವಾಗ ಅದು ಹೇಳ್ತಾರೆ, ನಾನು ನಿನ್ನ ತಾಯಿ ತಂದೆ ರೀತಿಯಲ್ಲಿ ನಿನ್ನನ್ನು ರಕ್ಷಣೆ ಮಾಡ್ತೇನೆ, ನಿನ್ನನ್ನು ಸಮಾಧಾನ ಮಾಡ್ತೇನೆ ಅಂತ ಹೇಳುವಾಗ ಆಬ್ವಿಯಸ್ಲಿ ಅದಕ್ಕೊಂದು ತನ್ನ ಮಗುವಿಗೆ ಈ ಥರ ಆಗುವಾಗ ಅದಕ್ಕೆ ನೋವಾಗಿರ್ಬೋದು. ಅದು ಹೇಳ್ಬೋದು, ನಾನು ನಿನ್ನ ನಿನ್ನ ಕಣ್ಣಲ್ಲಿ ಇನ್ನು ಕಣ್ಣೀರಾಗೋದನ್ನು ನಾನು ನಿಲ್ಲಿಸ್ತೇನಂತ. Because ಅದು ನನಗೂ ಹೇಳಿದೆ. ನಾಳೆ ನೀವು ಯಾವುದಾರೊಂದು, ಯಾಕಂದರೆ it's expensive process. ದೈವ ಅಂತ ಈಗ ನಮ್ಮ ಮಂಗಳಾರತಿ ಆದರೆ ಒಂದು ಹತ್ತು ರೂಪಾಯಿ ಕೊಟ್ಟರೆ ದೇವಸ್ಥಾನ ಅರ್ಚನೆ ಮಾಡಿಬಿಡ್ತಾರೆ ಅಥವಾ, ಬಟ್ it is A ಒಂದು ಲಕ್ಷಾಂತರ ರೂಪಾಯಿ ಖರ್ಚಾಗುವಂಥ ಒಂದು ಪ್ರಕ್ರಿಯೆ. ಸೊ ಯಾರಾದರೂ ಕೋಲ ಸೇವೆ ಮಾಡುವಾಗ ನಿಮ್ಗಳ ಅನುಭವಕ್ಕೂ ಕೂಡ ಬರುತ್ತೆ. ದೈವ ನಿಮ್ಮನ್ನೇ ಕಾನ್ಸಂಟ್ರೇಟ್ ಮಾಡಿ ನಿಮ್ಮ ಕೈ ಹಿಡ್ಕೊಂಡು, ನಿಮ್ಮ ಎದೆ ತಟ್ಕೊಂಡು, ನಿಮ್ಮ ಭುಜ ತಟ್ಕೊಂಡು, ತಪ್ಕೊಂಡು ನಿಮ್ಮನ್ನು ಸಮಾಧಾನ ಮಾಡ್ತೇನೆ, ನಾನು ರಕ್ಷಣೆ ಮಾಡ್ತೇನೆ ಅಂತ ಹೇಳುತ್ತೆ. ಆದರೆ ರಿಷಬ್ಗೇನು ಹೊಸದಲ್ಲ ಅದು. ಇದೀಗೇನು ಆ ಭಾಗದ ಜನರು ಒಂದಷ್ಟು ಜನ ರಿಷಬ್ನ ವಿರುದ್ಧವಾಗಿದ್ದಾರೆ. ಅದು ಯಾಕಂತ ನಂಗೆ ಇನ್ನೂ ಗೊತ್ತಿಲ್ಲ. ರಿಷಬ್ ಒಂದು ಮಟ್ಟಕ್ಕೆ ಇವತ್ತು ನಾನು ನನ್ನ ಬಹುತೇಕ ಹಾಂ ಹೇಳಿ,
ಅದು ಏನಕ್ಕೆ ವಿರುದ್ಧವಾಗಿದ್ದಾರೆ ಅಂದ್ರೆ ಅಲ್ಲಿ ನಂಬೋ ನಂಬಿಕೆಯನ್ನ ಕೆಲವರು ಅಪಹಾಸ್ಯ ಮಾಡ್ತಾ ಇದ್ದಾರೆ ಅನ್ನೋದು.
ಅಪಹಾಸ್ಯ ಯಾವ ಯಾವುದಕ್ಕೆ ಮಾಡಲ್ಲ ಸರ್, ಎಲ್ಲದಕ್ಕೂ ಮಾಡ್ತಾರಲ್ವಾ?
ಅಲ್ಲ, ಅದು ಆಗ್ಬಾರ್ದು.
ಎಲ್
ಇವಾಗ ಅಲ್ಲಿ ಅಲ್ಲಿಯ ನಂಬಿಕೆಗೆ ಧಕ್ಕೆ ಬರ್ತಾ ಇದೆ. ಬೀದಿಗಳಲ್ಲಿ ಕುಣಿಯೋದು, ಸ್ಟೇಜ್ಗಳಲ್ಲಿ ಕುಣಿಯೋದು, ಅದು ಒಂಥರ ಅದಕ್ಕೆ ದೈವಕ್ಕೆ ಮಾಡಿದ ಅಪಮಾನ ಅನ್ನೋದು.
ಈಗ ಉತ್ತರ ಭಾರತದಲ್ಲಿ ಡೆಲ್ಲಿ ಭಾಗದಲ್ಲಿ ರಾಮನವಮಿ ಮಾಡ್ತಾರಪ್ಪ. ರಾಮನವಮಿ ಟೈಮಲ್ಲಿ ಹನುಮಂತನ ವೇಷನೂ ರಸ್ತೆಯಲ್ಲಿ ಹೋಗುತ್ತೆ, ರಾಮನ ವೇಷವನ್ನು ರಸ್ತೆ ಎಲ್ಲಿ ಹೆಂಗೆ ನಿಲ್ಲಿಸ್ತೀರಾ? ಜನ ಅಪಹಾಸ್ಯ ಮಾಡೋದು ಅಥವಾ ನಿಂದನೆ ಮಾಡೋದು ಅದು ಸಮಾಜದಲ್ಲಿ ಒಂದು ಭಾಗ, ಅದನ್ನು ನಾವು ಆಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಈಗ ನಿಮಗೆ ಯಾರಾದರೂ ಅಪಹಾಸ್ಯ ಮಾಡಿದ್ರೆ ನಿಮಗೆ ನೋವಾಗಲ್ವಾ?
ನೋವಾಗುತ್ತೆ. ಅದೇ ಅದೇ.
ಹಾಂ, ಅದೇ ನಾವೆಲ್ಲ ನಾವೆಲ್ಲ ದೈವಗಳನ್ನು ಆರಾಧನೆ ಮಾಡ್ತೇವೆ, ದೈವಗಳನ್ನು ಪೂಜನೀಯ ಭಾವದಲ್ಲಿ ಅದರ ಮೇಲೆ ನಂಬಿಕೆ ಇಟ್ಕೊಂಡು ಅದನ್ನು ಆರಾಧನೆ ಮಾಡ್ತೇನೆ. ಅಂಥ ದೈವಗಳನ್ನು ಅಪಹಾಸ್ಯ ಮಾಡಿದಾಗ ನಮಗೆಲ್ಲರಿಗೂ ಭಕ್ತರಿಗೆ ನೋವಾಗುತ್ತೆ. ಅದನ್ನು ಯಾರು ನಾವು ಸಪೋರ್ಟ್ ಮಾಡಲ್ಲ. ನಾನು ಹೇಳ್ತೇನೆ, ನೀವು ದೈವಕ್ಕೆ ಅಪಾರ ಅಪ್ ಅಪ್ ನಿಂದನೆ ಅಥವಾ ಅಪಹಾಸ್ಯ ಮಾಡ್ಲಿಕ್ಕೆ ಹೋಗಬೇಡಿ, ಭಕ್ತಿ ತೋರಿಸಿ. ಇಲ್ಲ ಈಗ ನಾಸ್ತಿಕರು ಆಸ್ತಿಕರು ಎಲ್ಲ ಕಡೆ ಇರ್ತಾರಲ್ವಾ, ನಮ್ಮ ದೈವಕ್ಕೆ ಮಾತ್ರ ಅಲ್ಲ, ನಿಮಗೂ ಗೊತ್ತಿರ್ಬೋದು, ಯಾವುದೇ ನಾ ದೇವರ ನಂಬದವರು ಒಂದು ಅಷ್ಟು ಜನ ಇದ್ದಾರೆ, ದೇವರ ಇರುವಿಕೆ ಬಗ್ಗೆ ಇಲ್ಲ ಅಂತ ಹೇಳುವವರು ಇದ್ದಾರೆ. ಅವರು ಸಮಾಜದಲ್ಲಿ ಬೆಳ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಅದರಲ್ಲಿ ದೊಡ್ಡ ಸಾಧನೆ ಮಾಡಿ ದೇವರು ಇಲ್ಲ ಅನ್ನೋಂಥವ್ರು ಸಮಾಜದಲ್ಲಿ ಸಾಧನೆ ಮಾಡ್ತಾರೆ. ನನ್ನ ಗುರುಗಳು ಎಮ್ ಎಸ್ ಸತ್ಯು, ಅವರಿಗೆ ದೇವರ ಕಲ್ಪನೆ ಇರಲಿಲ್ಲ, ಅವರು ದೇವರ ನಂಬಲಿಲ್ಲ, ಬಟ್ ಅವರು ಭಾಳಷ್ಟು ದೊಡ್ಡ ಎತ್ತರಕ್ಕೆ ಹೋದರು. ನಾನು ಸತ್ಯವರ ಒಂದು ಹನ್ನೆರಡು ವರ್ಷ ಅವ್ರ ಜೊತೆ ಕೆಲಸ ಮಾಡಿದ್ದೇನೆ, ಎಮ್ ಎಸ್ ಸತ್ಯವ್ರ ಜೊತೆ. ಸೊ ಡಿಪೆಂಡ್ಸ್, ನೀವು ನಿಮ್ಮ ನೀವು ಭಕ್ತಿ ಇದ್ದರೆ ನಿಮ್ಮ ಭಕ್ತಿಯನ್ನು ಪ್ರಕಟ ಮಾಡಿ. ಬಟ್ ಸತ್ಯ ಸರ್ ನನಗೆ ಯಾವತ್ತೂ ನೀನು ಭಕ್ತಿ ಮಾಡಬೇಡ ಅಂತ ಹೇಳಿ ಹೇಳ್ತಿರ್ಲಿಲ್ಲ. ನಾವೆಲ್ಲಾದರೂ ಹೊರಗಡೆ ಹೋಗುವಾಗ, ಏ you have one one hour meditation time, you go ಅಂತ ನಾನು ಕಳಿಸ್ತಾಯಿದ್ರು. ನಾನು ಒಂದು ಒಂದೊಂದು ತಾಸು ಮಾಡ್ತೀನಿ. ಬಟ್ ನನಗೆ ಅವರು ಹೇಳ್ತಾಯಿದ್ರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ದೇವರಿಲ್ಲ ಅಂತ ಹೇಳುವಾಗ ಇವರು ಹೇಳ್ತಾ ಇದ್ರು, ಮಾಸ್ತಿ ವೆಂಕಟೇಶ್ ಅವರು ದೇವ್ರು ಇದ್ದಾರೆ ಅಂತ ನಾನು ನಿರೂಪಿಸ್ತೇನಂತ. ಅವರು ಕರ್ಕೊಂಡು ಬಾ, ದೇವರು ಅಂತ ಒಂದು ಬುಕ್ ಇದೆ, ನೀವು ಯಾವ ಥರ ಸಿಕ್ಕಿರ ಆ ದೇವ್ರ ಬುಕ್ ಓದಿ, ಮೂರ್ತಿಯವರು ಬರ್ತಿರೋದು. ಅಲ್ಲಿ ದೇವರು ಇಲ್ಲ ಅಂತ ಎಲ್ಲ ಭಾಳಷ್ಟು ಇದರಲ್ಲಿ ವಿಸ್ತೃತವಾಗಿ ಬರ್ತೀವಿ. ಇವತ್ತೇನಾದ್ರು ಆ ಬುಕ್ ಬರ್ತಿದ್ರೆ ದೊಡ್ಡ ಗಲಾಟೆನೇ ಆಗ್ತಿತ್ತು. ಅದರಲ್ಲಿ ಗಣಪತಿ ಅನ್ನೋ ಮತ್ತೆ ರೀ ಫಾರ್ಮಾಟ್ ಮಾಡಿದಾಗ ಅದನ್ನು ಭಾಳ ಒಂಥರ ವಿಡಂಬನಾತ್ಮಕವಾಗಿ ಬರೆದಿದ್ರು. ಬಟ್ ಅವ್ರಿಗೆ ಆಗ ಮಾಸ್ತಿಯವರು ಹೇಳ್ತಾ ಇದ್ರಂತೆ, ನೀವು ಅವ್ರು ಕರ್ಕೊಂಬ, ನಾನು ದೇವರ ಇರುವಿಕೆ ಅಂತ ತೋರಿಸ್ತೇನೆ ಅಂತ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು. ಸೊ ಸತ್ಯ ಕೂಡ ದೇವರನ್ನು ನಂಬೋ ಬಗ್ಗೆ ಯಾವತ್ತೂ ಅವರು ವಿರುದ್ಧ ಹೋಗಲಿಲ್ಲ. ಓಕೆ, ನಂಬಿಕೆಗಳು ನನ್ನ ನಮ್ಮ ವೈಯಕ್ತಿಕ ನಮ್ಮ ವೈಯಕ್ತಿಕ ನಾನು ಉಪವಾಸ ಮಾಡ್ಕೊಂಡು ನಂಬ್ತೇನೆ, ಅಥವಾ ನಾನು ಏನು ಬರೀ ವೆಜ್ಜಲ್ಲಿ ಇಟ್ಕೊಂಡು ನಂಬ್ತೇನೆ, ನಾನ್ ವೆಜ್ಜಲ್ಲಿ ತಿನ್ಕೊಂಡು, ಡಿಪೆಂಡ್ಸ್. ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ. ಅಪಹಾಸ್ಯ ಮಾಡುವವರು ಎಲ್ಲ ಭಾಗದಲ್ಲೂ ಇರ್ತಾರೆ, ಅದು ನಮ್ಮ ದೈವಗಳಿಗೂ ಅಂತಲ್ಲ. ಅಥವಾ ರಿಷಬ್ ಶೆಟ್ಟಿ ಶುರು ಮಾಡಿದ್ರಿಂದ ಅಪಹಾಸ್ಯ ಮಾಡ್ತಾರೆ ಅಂತ ಹೇಳಬೇಡಿ. ನಾನು ನೋಡಿದ್ದೇನೆ, ನಾನು ಈ ಸಿನಿಮಾ ಬರೋದಕ್ಕಿಂತ ಮುಂಚೆನೇ ನಾವು ಗದ್ದೆಯಲ್ಲೆಲ್ಲ ದೈವದ ವೇಷ ನಡ್ಕೊಂಡು ನಾವು ಆಟ ಆಡ್ತಿದ್ದೆ. ನಾವು ದೈವದ ಕೋಲ ಆಡ್ಕೊಂಡು ಮಕ್ಕಳಿರುವಾಗ ಆಟ ಆಡ್ತಾ ಇದ್ದೇವೆ. ಒಂದು ದೊಡ್ಡ ಎಲೆ ಬರುತ್ತೆ, ಕೆಸುವಿನ ಎಲೆ ಬರುತ್ತೆ. ಆ ಎಲೆಯನ್ನು ದೊಡ್ಡದಾಗಿ ಈಗ ಅಣಿ, ನಮಗೆ ದೈವಕ್ಕೆ ಹಿಂದ್ಗಡೆ ಅಣಿ ಇಡ್ತಾರಲ್ಲ, ಅದಕ್ಕೆ ಅಣಿ ಅಂತ ದೊಡ್ಡ ಕಿರೀಟ, ಅದಕ್ಕೇನು ನಾವು ಕೋಲ್ಗಳನ್ನು ಕಟ್ಟಿ ಅದನ್ನು ಡೆಕೋರೇಟ್ ಮಾಡಿ ನಾವು ಕಟ್ಕೊಂಡು ನಾವು ಕುಣಿತಾ ಇದ್ವಿ. ನಮಗೂ ಮನೇಲಿ ಬೈತಾ ಇದ್ರಿ ಅಪಹಾಸ್ಯ ಮಾಡಬೇಡ ಅಂತ. ನಾವು ಯಾರು ಅಪಹಾಸ್ಯಕ್ಕೆ ಸಪೋರ್ಟ್ ಮಾಡೋರಿಲ್ಲ. ಈಗ ರಷ್ಯಾ ಬಂದರೆ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸಾಯಿತು. ಆ್ಯಂಡ್ ಅವರಿಗೆ ನಾವೊಂದು ಸಿ ಅವರ ಗೌರವ ಭಾವನೆ ನೋಡುವ, let us salute Rishab the way he has ನಾವು ಪ್ರೆಸೆಂಟೆಡ್ the film. ಅವರಿಗೆ ಬೈದು ಯಾಕೆ ನಾವು ಸಣ್ಣತನ ತೋರಿಸ್ಬೇಕು? ಇವ್ರು ಯಾರು ಏನು ಇವರು ಪ್ಯಾಟರ್ನ್ ತಗೊಂಡಿದ್ದಾರೆ ಗುಳಿಗನ ಬಗ್ಗೆ, ಪಂಜುರ್ಲಿ ಬಗ್ಗೆ, ನಮ್ಗಳಿಗ ನಮ್ಮ ಪಂಜುರ್ಲಿ ಅಂತ ಹೇಳಲಿಕ್ಕೆ.